ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿಯನ್ನು ಸುಮ್ ಸುಮ್ಮನೆ ಆಹ್ವಾನಿಸ್ತಕ್ಕಂಥದ್ದು, ಆ ರೀತಿಯಾದಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಯಾವ ರೀತಿಯಾದಂಥ ಪರಿಣಾಮಗಳು ನಿರ್ಮಾಣ ಆಗ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ದೈವಶಕ್ತಿಯನ್ನ ವಿಶೇಷವಾದಂಥ ಸಂದರ್ಭಗಳಲ್ಲಿ ಆಹ್ವಾನವನ್ನು ಮಾಡ್ತಕ್ಕಂಥದ್ದು ಮತ್ತು ದೈವದ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು ಸರಿಯಾದದ್ದು. ಅದರ ಹೊರತಾಗಿ ಸುಮ್ ಸುಮ್ಮನೆ ದೈವಶಕ್ತಿಯನ್ನ ಆಹ್ವಾನ ಮಾಡ್ತಕ್ಕಂಥದ್ದೇನಿದೆ, ನಿಮಗೆ ಸಿದ್ಧಿ ಲಭ್ಯ ಆಗಿದ್ದಲ್ಲಿ, ದೈವ ಕೃಪೆ ಲಭ್ಯ ಆಗದಲ್ಲಿ ಆಗಿದ್ದಲ್ಲಿ, ದೈವದ ಅನುಗ್ರಹ ಎಂಬತಕ್ಕಂಥದ್ದನ್ನ ನಿಮ್ಮ ಪೂರ್ವಜರು ಪಡೆದಿರ್ಬೋದು, ಅಥವಾ ದೈವದ ಒಲವು ನಿಮ್ಮ ಮೇಲೆ ಪೂರ್ವ ಜನ್ಮದಿಂದಾನೇ ಕೂಡ ಇರ್ಬೋದು. ಅದರಿಂದಾಗಿ ಆ ಒಂದು ಸಂಬಂಧ ಮತ್ತು ಅನುಗ್ರಹ, ಪ್ರೀತಿ ಎಂಬತಕ್ಕಂಥದ್ದೇನಿದೆ ಅದರ ಹಾನಿಗೆ ದಾರಿಯಾಗತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಸುಮ್ ಸುಮ್ಮನೆ ದೈವಶಕ್ತಿಗಳನ್ನ ಆಹ್ವಾನಿಸ್ತಕ್ಕಂಥದ್ದು ಸರಿಯಾದದ್ದಲ್ಲ. ಇದರಿಂದ ಯಾವ ರೀತಿಯಾದಂಥ ದುಷ್ಪರಿಣಾಮಗಳು ನಿರ್ಮಾಣ ಆಗ್ತವೆ ಅನ್ನೋದು ನೋಡಿ. ಯಾವಾಗ ದೈವಿಕ ಕಾರ್ಯಗಳನ್ನ ಸಕಾರಾತ್ಮಕವಾಗಿ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ, ಅಂಥ ಸಂದರ್ಭಗಳನ್ನ ಬಿಟ್ಟು ನಿಮ್ಮ ಕಾರ್ಯಗಳಿಗೆ ಬಂದಾಗ ಆ ಸಂದರ್ಭದಲ್ಲಿ ಮುಖ್ಯ ಕಾರ್ಯಗಳು ಹೋಗುತ್ತೆ, ಮುಖ್ಯ ಕಾರ್ಯಗಳಿಗೆ ಹಾನಿಯಾಗುತ್ತೆ. ಅದರಿಂದ ಪರಿಣಾಮಗಳು ಹಲವರಿಗೆ ಸಮಸ್ಯೆ ಆಗ್ಬೋದು, ದೈವ ಕಾರ್ಯಗಳಲ್ಲಿ ವ್ಯತ್ಯಾಸ ಆಗಬಹುದು. ಆಗ ಆ ದುಷ್ಪರಿಣಾಮದ ಫಲ ನಿಮಗೆ ಲಭ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಬಂದು ನಿಮಗೆ ಅಂತಹ ಯಾವುದೇ ರೀತಿಯಾದಂತಹ ಇಂಪಾರ್ಟೆಂಟ್ ಅಥವಾ ಮುಖ್ಯ ಕಾರ್ಯಗಳಿಲ್ಲ, ಆದರೂ ಕೂಡ ದೇವರನ್ನ ಪರೀಕ್ಷೆ ಮಾಡೋದಕ್ಕೆ ಕರೆಯೋದು, ಆ ರೀತಿಯಾಗಿ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು ಕೂಡ ಹಾನಿಕಾರಕವೇ. ಹಾಗೆ ಸುಮ್ ಸುಮ್ಮನೆ ಕರೀತಕ್ಕಂಥದ್ದು ಕೂಡ ಹಾನಿಕಾರಕವೇ. ಹಾಗಿದ್ದಾಗ ದೈವಶಕ್ತಿಯನ್ನ ಆ ರೀತಿಯಾಗಿ ಪದೇ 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 ಕರೆಯೋದ್ರಿಂದ ಏನಾಗುತ್ತೆ, ನಿಮಗೆ ಲಭ್ಯವಾಗಿರ್ತಕ್ಕಂಥ ಅನುಗ್ರಹ, ಕೃಪೆ, ಸಿದ್ಧಿ, ಶಕ್ತಿ ಇದು ನಷ್ಟವಾಗುತ್ತೆ. ಅದರ ಒಲುಮೆಗೆ ಮಾತೆ ಪಾತ್ರರಾಗ್ತಕ್ಕಂಥದ್ದಕ್ಕೆ ಬಲು ಕಷ್ಟ ಇರುತ್ತೆ. ಹಾಗಾಗಿ ದೈವಶಕ್ತಿಯನ್ನ ಸುಮ್ ಸುಮ್ಮನೆ ಕರಿತಕ್ಕಂಥದ್ದು, ಆಹ್ವಾನೆಯನ್ನ ಮಾಡ್ತಕ್ಕಂಥದ್ದು ಏನಾಗುತ್ತೆ, ಆಗ ದೈವಶಕ್ತಿಗಳು ಯಾವ ಒಂದು ಕಾರ್ಯಗಳನ್ನು ವಿಶೇಷವಾಗಿ ಜನರ ಕಲ್ಯಾಣಕ್ಕೋಸ್ಕರ, ಅವರ ರಕ್ಷಣೆಗೋಸ್ಕರ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಆ ರಕ್ಷಣಾ ಕಾರ್ಯಗಳು ನಷ್ಟವಾಗ್ತವೆ. ಅದರಿಂದ ಸಾಕಷ್ಟು ಜೀವಗಳಿಗೆ ಹಾನಿಯಾಗತ್ತೆ. ಜೀವಗಳು ಅಂದ್ರೆ ಮನುಷ್ಯನಿಗೆ, ಹಾಗೆ ಅನ್ಯ ಪನಿ ಪರಿಸರಕ್ಕೂ ಕೂಡ, ಅದರಲ್ಲಿ ಇರ್ತಕ್ಕಂಥ ಜೀವಜಂತು ಇತ್ಯಾದಿ ಆಗಿರ್ಬೋದು. ಏಕೆಂದ್ರೆ ಅವರೇ ನಿಯಾಮಕರು, ನೋಡ್ಕೊಳ್ತಕ್ಕಂಥದ್ದು. ಉದಾಹರಣೆಗೆ ತಗೊಳ್ಳಿ, ಯಾವುದೇ ಈಗ ಒಂದು ಗಡಿಯನ್ನ ಕಾಯ್ತಕ್ಕಂತಹ, ಒಂದು ವ್ಯಾಪ್ತಿಯನ್ನ ಕಾಯ್ತಕ್ಕಂತಹ ರಕ್ಷಕ, ಅದಕ್ಕೆ ನಾವೇನ್ ಕರಿತೇವೆ, ಆ ದೈವಶಕ್ತಿಯನ್ನ ಕರೆದಂತಹ ಪಕ್ಷದಲ್ಲಿ ಏನು ಸ್ಥಾನ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಕ್ಷೇತ್ರಪಾಲ ವಿಶೇಷವಾಗಿ ಗಡಿಯಲ್ಲಿ ಆ ಕ್ಷೇತ್ರಪಾಲನ ಕರೆದಂಥ ಪಕ್ಷದಲ್ಲಿ ಆ ರಕ್ಷಣೆ ಎಂಬತಕ್ಕಂಥದ್ದು ಏನಾಗುತ್ತೆ, ದೂರವಾಗುತ್ತೆ. ಆಗ ಅನ್ಯರಿಗೆ ಸಮಸ್ಯೆ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೆ ಹೊಣೆ ನೀವಾಗ್ತೀರ.
ಅದರ ಜೊತೆ ಜೊತೆಗೆ ಹಾನಿಯಾಗೋದ್ರ ಜೊತೆ ಜೊತೆಗೆ ದೈವಶಕ್ತಿ ಪುನಃ ಪುನಃ ಆ ರೀತಿಯಾಗಿ ಅಥವಾ ಸುಮ್ ಸುಮ್ಮನೆ ನೀವು ಕರೆದಂಥ ಪಕ್ಷದಲ್ಲಿ ಒಂದು ಬರ್ತಾರೆ ಎಂದಂಥ ಪಕ್ಷದಲ್ಲಿ ಆಗ ಅನ್ಯ ಶಕ್ತಿಗಳ ದಾಳಿಗಳು ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅನಾವಶ್ಯಕ ಸಮಸ್ಯೆಗಳು ಉತ್ಪತ್ತಿ ಆಗ್ತಕ್ಕಂಥದ್ದು, ಅನಾವಶ್ಯಕವಾದಂತಹ ಒಂದು ನೋವು ಇತ್ಯಾದಿ ಉತ್ಪತ್ತಿ ಆಗ್ತಕ್ಕಂಥದ್ದು. ಇದಕ್ಕೆ ಕಾರಣಕರ್ತ ನೀವಾಗ್ತೀರಿ. ಯಾಕೆಂದ್ರೆ ನಿಮಗೆ ಸಾಮಾನ್ಯ ಜೀವನ, ದೈವಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳೆಲ್ಲವೂ ಕೂಡ ಅಗೋಚರ. ಆ ಅಗೋಚರವಾದಂಥ ಕಾರ್ಯಗಳ ಬಗ್ಗೆ ನಿಮಗೆ ಅರಿವಿರೋದಿಲ್ಲ, ಗೊತ್ತಿರೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ದೈವಶಕ್ತಿಯನ್ನ ಸುಮ್ ಸುಮ್ಮನೆ ಕರೀತಕ್ಕಂಥದ್ದು ಏನಾಗುತ್ತೆ, ಅವರ ಪ್ರಭೆ ಕೂಡ ನಿಮಗೆ ಬಾಧೆ ಉಂಟು ಮಾಡ್ಬೋದು, ಅವರ ಆಹ್ವಾನ ಕೂಡ ಅವರಿಗೂ ಸಹ ಬಾಧೆಯನ್ನ ಉಂಟು ಮಾಡ್ಬೋದು. ಅದರಿಂದ ಕಾರ್ಯಕಲಾಪಗಳೇನಿದೆ, ದೈವಿಕ ಕಾರ್ಯಕಲಾಪಗಳಲ್ಲಿ ವ್ಯತ್ಯಾಸವಾಗುತ್ತೆ. ಆ ಒಂದು ಕಾರ್ಯಾಚರಣೆ ಜೀವಕ್ಕೂ ಕೂಡ ಬಾಧೆ ಕೊಡುತ್ತೆ. ಅದರ ಶಕ್ತಿ ಕೂಡ ಸಿದ್ಧಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡಿರುತ್ತೆ. ಅದಿರ್ತಕ್ಕಂಥ ಶಕ್ತಿಯನ್ನು ಕೂಡ ಕಳ್ಕೊಳ್ಳುತ್ತೆ, ನಿಶ್ಚೇ ನಿಸ್ತೇಜವಾಗುತ್ತೆ. ಹಾಗೆ ಹೆಚ್ಚು ಹೆಚ್ಚು ಊರ್ಜೆಯನ್ನ ಪಡೆದುಕೊಳ್ಳಲು ಹೆಚ್ಚು ಹೆಚ್ಚು ಶ್ರಮ ಕೂಡ ಪಡಬೇಕು. ಆ ಮಂತ್ರಶಕ್ತಿಯನ್ನು ಬಲವನ್ನ ಹೆಚ್ಚಿಸಲು ಇನ್ನೂ ಹೆಚ್ಚಿನ ಮಟ್ಟದ ಕಾರ್ಯಗಳನ್ನು ಮಾಡಬೇಕು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಯಿತು, ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ದೈವಶಕ್ತಿಯನ್ನು ಕರಿತಕ್ಕಂಥದ್ದು ಸಣ್ಣ ಮಕ್ಕಳು ಆಟ ಆಡಿದ ಸ್ಥಿತಿಯಲ್ಲಿ ಆಗ್ಬಿಡುತ್ತೆ. ಹಾಗಾಗಿ ಆ ಒಂದು ದೈವ ಕೃಪೆಗೆ ಏನು ಪಾತ್ರ ಆಗಿರ್ತೀರಾ, ಆ ಒಂದು ಅವಕಾಶ ನಷ್ಟವಾಗುತ್ತೆ. ಹಾಗೆ ದೈವಶಕ್ತಿಯ ಕೃಪೆಗೆ ನಿಮ್ಮ ಕುಟುಂಬ ಪಾತ್ರ ಆಗಿದ್ರೆ ಅವರಿಗೂ ಕೂಡ ಬಾಧೆ ಆಗುತ್ತೆ. ಯಾಕೆಂದರೆ ಅವರಿಗೆ ದೃಷ್ಟಿ ಇರೋದಿಲ್ಲ ಅಥವಾ ಒಂದು ಕಾರ್ಯಗಳಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ ಅಂದರೆ ನೀವು ಗಮನಿಸಿ, ಅವರ ಪಡೆದಂಥ ಕೃಪೆ ಕೂಡ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ದೈವಶಕ್ತಿಯನ್ನು ಆಹ್ವಾನಿಸ್ತಕ್ಕಂಥದ್ದೇ ಸರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ
ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಕತೆ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಕತೆ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆ ನೋವು, ಮದ್ದು ಹಾಕಿ ಸಮಸ್ಯೆಗಳೇನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಮಕ್ಕಳು ಯಾರು ಓದ್ತಾ ಇರೋದಿಲ್ಲ ಅಂತ ಚುರುಕಾಗಲಿಕ್ಕೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗಲಿಕ್ಕೆ ಕೂಡ ಔಷಧಿ ಲಭ್ಯ ಇದೆ. ಆಸಕ್ತರು ಪಡೀಬೋದು. ಆಸ್ತು ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರುತ್ತಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ಭೇಟಿ.